Hi friends, ನಮಸ್ಕಾರ. Welcome back to my channel and welcome to another travel series. Today we are in Spain. Night ನಾವು ಸ್ಪೇನ್ ರೀಚ್ ಆದ್ವಿ. ಇದು ಬೆಳಗ್ಗೆ ಮಾರ್ನಿಂಗ್ 9 ಗಂಟೆ. ಬೆಳಗ್ಗೆ ಎದ್ದು ನಾವು ಯಾವ ವ್ಯೂ ನೋಡ್ತಾ ಇದೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ತಡ ತಡ. ಬನ್ನಿ ತೋರಿಸ್ತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸ್ವಿಮ್ಮಿಂಗ್ ಪೂಲ್ಸ್ ಇದೆ. ಆ ಕಡೆ ಮಕ್ಳಿಗೆ ಪೂಲ್ಸು, ಇಲ್ಲಿ ನಮಗೆ. ಇನ್ನ ಒಂದು ತೋರಿಸ್ಲಾ? ತಡ. ನೋಡಿ ಬೀಚ್. ಇದು ಬೀಚ್ ಹೋಟೆಲ್. ಜಸ್ಟ್ 2 ನಿಮಿಷ ಇಲ್ಲಿಂದ ಅಲ್ಲಿಗೆ ಬೀಚ್ ಇದೆ. Hi. Ariadna is all set to explore Spain. <laughs> Can you talk something? ಇವಾಗ ನಾವು ಆಚೆ ಕೆಳಗಡೆ, ನಾವಿರೋದು 6th floor. So ನಾವು ಬ್ರೇಕ್ಫಾಸ್ಟ್ಗೆ ಕೆಳಗಡೆ ಹೋಗ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ ಬಫೆ ಇದೆ ಇನ್ಕ್ಲೂಡೆಡ್, ಡಿನ್ನರ್ ಆಲ್ಸೋ ಇನ್ಕ್ಲೂಡೆಡ್ ಇದೆ. ಬನ್ನಿ, ಬಫೆ ಬ್ರೇಕ್ಫಾಸ್ಟಲ್ಲಿ ಏನೇನಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. Ariadna, come.
Arna is down, come.
Arna is down. Come. Arna is already down. Breakfast ಹೋಗೋ ಮುಂಚೆ ಬನ್ನಿ, ನಾನು ಈ ಹೋಟೆಲಲ್ಲಿ ಏನೇನಿದೆ ಅಂತ ತೋರಿಸ್ಬಿಡ್ತೀನಿ. ಇಲ್ಲಿ ಎಲ್ಲ ಚೇರ್ಸ್ ಆ್ಯಂಡ್ ಟೇಬಲ್ಸ್ ಇಟ್ಟಿದ್ದಾರೆ. ಆಮೇಲೆ ಮಕ್ಳಿಗೆ ಆಟ ಆಡೋದಕ್ಕೆ ಅಂತ ಕೆಲವೊಂದು ಈ ರೀತಿ ಗೇಮ್ಸ್ಗಳಿಟ್ಟಿದ್ದಾರೆ. ಇದಕ್ಕೆ 2 ಯೂರೋಸ್ ಹಾಕಬೇಕು, ಸೊ that ಆ ಬಾಲ್ ಬರುತ್ತೆ. ಅದರಲ್ಲಿ ಸ್ಮಾಲ್ ಟಾಯ್ ಇರುತ್ತೆ. ಇಲ್ಲಿ ಶಫಲ್ ಬೋರ್ಡ್ ಇದೆ. ಆಮೇಲೆ ಒಂದು TV ಕೂಡ ಇತ್ತು, ಅದರಲ್ಲಿ ಫುಟ್ಬಾಲ್ ಮ್ಯಾಚ್ ಎಲ್ಲ ಆನ್ ಆಗಿತ್ತು. ನಂತರ ಇಲ್ಲಿ ಒಳಗಡೆ ಹೋದರೆ ಇದು ಬಂದು ಬಾರ್. ಸೊ ಇನ್ಸೈಡ್ ಅಂದರೆ ಹೋಟೆಲ್ ಇನ್ಸೈಡೇ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇನ್ಕ್ಲೂಡ್ ಇದೆ. ಇದು ಸಪ್ರೇಟಾಗಿ ನಾವು ಪೇ ಮಾಡಿಬಿಟ್ಟು ನಮಗೇನು ಬೇಕೋ ತೊಗೋಬೇಕು. ಇದು ಬಾರು ಸ್ವಿಮ್ಮಿಂಗ್ ಪೂಲ್ ಕಡೆ, ಅಂದರೆ ಆಚೆ ಕಡೆನೂ ಒಂದು ಬಾರ್ ಇದೆ. ಇಲ್ಲಿ ಒಂದು ಐಸ್ ಕ್ರೀಮ್ ಏನಿದು ಬಾಕ್ಸ್ ಇದೆ. ಇದೆಲ್ಲ ನಾವು ಸಪ್ರೇಟ್ ಪೇ ಮಾಡಿ ತಗೋಬೇಕು. ಇಲ್ಲಿ ಎವ್ರಿ ನೈಟ್ ಒಂದೊಂದು ಆ್ಯಕ್ಟಿವಿಟೀಸ್ ಇರುತ್ತೆ. ಒಂದಿನ ಮ್ಯೂಸಿಕ್ ಇತ್ತು, ಆಮೇಲೆ ಇನ್ನೊಂದು ದಿನ ಬಿಂಗೋ ಆಟ ಆಡೋದಕ್ಕಿತ್ತು, ನಮಗೆಲ್ಲ ಆಟ ಆಡಿಸ್ತಾರೆ. ಈ ರೀತಿ ಏನೇನು ಆ್ಯಕ್ಟಿವಿಟೀಸ್ ಇದೆ ಅಂದ್ಬಿಟ್ಟು ಆಚೆನೇ ಬೋರ್ಡ್ ಇರುತ್ತೆ, ನಾವು ನೋಡ್ಕೋಬೋದು. ನೋಡಿ, ಇದೆಲ್ಲ ಮಕ್ಕಳಿಗೆ ಈ ಥರ ಪಿಕ್ ಮಾಡೋದು, ಇದಕ್ಕೆಲ್ಲ ನಾವು ಸಪ್ರೇಟಾಗಿ ಕಾಯಿನ್ ಹಾಕಬೇಕು. ಆಮೇಲೆ ಇಲ್ಲಿ ಕೂಡ ಒಂದು ಏನೋ ಆಟ ಎಲ್ಲ ಇತ್ತು. ಆಚೆ ಕಡೆ ಟೇಬಲ್ ಟೆನ್ನಿಸ್ ಕೂಡ ಇದೆ ಆಟ ಆಡೋದಕ್ಕೆ. ನೋಡಿ, ಇಷ್ಟೆಲ್ಲ ಒಳಗಡೆ ಇದೆ. ಬನ್ನಿ, ಪೂಲ್ ಏರಿಯಾನ ತೋರಿಸ್ಬಿಡ್ತೀನಿ. ಬಿಗ್ ಪೂಲ್ ಏರಿಯಾ ಇತ್ತು. ಎರಡು ಕಡೆ ಸ್ವಿಮ್ಮಿಂಗ್ ಪೂಲ್ ಇದೆ, ಒಂದು ಚಿಕ್ಕ ಪೂಲ್ ಇದೆ ಮಕ್ಕಳಿಗೆ ಆಡೋದಕ್ಕೆ, ಫೌಂಟೇನ್ ಥರ ಎಲ್ಲ ಇತ್ತು. ಆಮೇಲೆ ವೀಕ್ಲಿ 2 ಟೈಮ್ಸು, ಗೊತ್ತಿಲ್ಲ 3 ಟೈಮ್ಸು ಅಕ್ವಾ ಜಿಮ್ ಅಂತ, ಅಂದರೆ ಅಕ್ವಾ ಟ್ರೈನಿಂಗ್ ಎಲ್ಲ ನಡೆಯುತ್ತೆ. ಒಬ್ಬರು ಟ್ರೈನರ್ ಬಂದ್ಬಿಟ್ಟು ಡ್ಯಾನ್ಸ್ ಹೇಳ್ಕೊಡ್ತಾರೆ. ನಾವು ಸ್ವಿಮ್ಮಿಂಗ್ ಪೂಲ್ ಒಳಗಡೆಯಿಂದ ಡ್ಯಾನ್ಸ್ ಮಾಡಬೇಕು. ಆಮೇಲೆ ಅಲ್ಲಿ ಒಂದು ಕಾಣಿಸ್ತಾ ಇರೋದು ಬಂದು ಬಾರು, ಅದು ಕೂಡ ಮಧ್ಯಾಹ್ನದಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟು ಪೂಲ್ ಏರಿಯಾ.
ಆ ಕಡೆ ಅಲ್ಲಿ ಕಿಡ್ಸ್ ಏರಿಯಾ ಕೂಡ ಇದೆ, ಮಕ್ಕಳಿಗೆ ಆಟ ಆಡೋದಕ್ಕೆ. ಸೊ ಈ ಥರ ಬ್ಯಾಂಡ್ಸ್ ಕೊಟ್ಟಿರ್ತಾರೆ. ನನಗೆ ಹಾಕ್ರಿ, ನನಗೆ ಹಾಕಿ ಹಾಕೊಂತಾರೆ. ಈ ಥರ ಬ್ಯಾಂಡ್ನ ಟೈ ಮಾಡ್ಕೋಬೇಕು ಎವ್ರಿ ಟೈಮ್ ನಾವು ಬ್ರೇಕ್ಫಾಸ್ಟ್ ಹೋಗುವಾಗ, ಬ್ರೇಕ್ಫಾಸ್ಟ್ ಮತ್ತು ಡಿನ್ನರ್ಗೂ ಕೂಡ.
ಬನ್ನಿ ಬ್ರೇಕ್ಫಾಸ್ಟಲ್ಲಿ ಏನೇನಿತ್ತು ಅಂತ ತೋರಿಸ್ತೀನಿ. ಬೇರೆ ಬೇರೆ ವೆರೈಟೀಸ್ ಆಫ್ ಕ್ರೊಶಾನ್ಸ್ ಇತ್ತು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಕಾರ್ನ್ಫ್ಲೆಕ್ಸು, ಚಕೋಸು ಈ ಥರ ವೆರೈಟೀಸ್ ಇತ್ತು. ಇದನ್ನು ಮಿಲ್ಕಲ್ಲಿ ಹಾಕ್ಕೊಂಡು ತಿನ್ನೋದು. ನಂತರ ಬಂದು ಎಗ್ ಸೆಕ್ಷನ್ನು ನೀವು ನೋಡ್ತಾ ಇರ್ಬೋದು, ಸ್ಕ್ರ್ಯಾಂಬಲ್ಡ್ ಎಗ್ಗು, ಬಾಯ್ಲ್ಡ್ ಎಗ್ಗು, ಆಮೇಲೆ ಬಿಸಿ ಬಿಸಿ ಆಮ್ಲೆಟು ಮತ್ತು ಹಾಫ್ ಫ್ರೈ ಹಾಕ್ತಾನೇ ಇದ್ರು ಕಂಟಿನ್ಯೂಸ್ ಆಗಿ. 10:30ವರೆಗೂ ಬ್ರೇಕ್ಫಾಸ್ಟ್ ಟೈಮ್ ಇರುತ್ತೆ.
Half boiled.
ಇದಕ್ಕೇನಂತ ಕರೀತಾರೆ ಗೊತ್ತಿಲ್ಲ, ಎಗ್ ಮತ್ತು ಪೊಟ್ಯಾಟೊ ಮಿಕ್ಸ್ ಆಗಿರೋ ಥರ ಪಿಜ್ಜಾ ಥರ ಇತ್ತು, ಕೇಕ್ ಥರ. ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಅದಾದ ನಂತರ ವೆರೈಟೀಸ್ ಆಫ್ ಸಾಸೇಜಸ್ಗಳಿತ್ತು. ನಾನ್ ವೆಜಿಟೇರಿಯನ್ಸ್ಗಂತೂ ಸಿಕ್ಕಾಪಟ್ಟೆ ಆಪ್ಷನ್ಸ್ಗಳಿತ್ತು. ಇದು ಬಂದು ಕಾಂಟಿನೆಂಟಲ್ ಯುರೋಪಿಯನ್ ಬಫೆ, ಸೊ ಹಾಗಾಗಿ Indian food ಏನೂ ಸಿಗೋದಿಲ್ಲ.
More sausages and then bread.
ಆಮೇಲೆ ಬ್ರೆಡ್ಗಳು, ಯುರೋಪಲ್ಲಿ ಎಲ್ಲೋದ್ರೂ varieties of ಬ್ರೆಡ್ಗಳಿರುತ್ತೆ.
Here breads,
Wheat bread, ಎಲ್ಲ ಥರದ ಬ್ರೆಡ್ಡು. ಇಲ್ಲಿ ಮತ್ತೆ ವೆರೈಟೀಸ್ ಆಫ್ ಕ್ರೊಶಾನ್ಸ್ಗಳಿತ್ತು, ಮಫಿನ್ಸ್ ಇತ್ತು, Doughnuts ಇತ್ತು.
donuts.
ನಂತರ ಸ್ಪೇನಲ್ಲಿ ಫೇಮಸ್ ಚುರೋಸು. ಇದು ಫಸ್ಟ್ ನೀವು ನೋಡ್ತಾ ಇರೋದು ಬಂದು ಚುರೋಸು. ಅದಕ್ಕೆ ಬೇಕಿದ್ರೆ ನಾವು ಚಾಕ್ಲೇಟ್ ಸಾಸ್ ಹಾಕೊಂಡು ತಿನ್ಬೋದು. ಇಲ್ಲಿ ಸಾಟೆಡ್ ವೆಜಿಟೇಬಲ್ಸ್ ಇತ್ತು, ರೈಸ್ ಇತ್ತು, ಅದಕ್ಕೆ ಬೀನ್ಸ್ ಕರಿ ಕೂಡ ಇತ್ತು, ಮತ್ತು ಪೊಟ್ಯಾಟೋಸ್ ಇತ್ತು. ಆಮೇಲೆ ಇಲ್ಲಿ ಬಂದು ಎಲ್ಲ ವೆಜಿಟೇಬಲ್ಸು, ಇಲ್ಲಿ ಬಂದು ವೆರೈಟೀಸ್ ಆಫ್ ಫ್ರೂಟ್ಸು. ಈ ಥರ ಬಫೆ ಬ್ರೇಕ್ಫಾಸ್ಟು ಡೈಲಿ ಮಾರ್ನಿಂಗ್ ಇರುತ್ತೆ. ಸ್ವಲ್ಪ ಚೇಂಜಸ್ ಮಾಡ್ತಾರೆ ಅಷ್ಟೇ, ಒಂದೊಂದು ಬೇರೆ ಬೇರೆ ಚೇಂಜಸ್ ಹಾಕಿರ್ತಾರೆ ಎಕ್ಸ್ಟ್ರಾ. ಇಲ್ಲಿ varieties of milk, almond milk, cow milk ಎಲ್ಲ, ಇದೆಲ್ಲ ಡ್ರೈ ಫ್ರೂಟ್ಸು. ಇಲ್ಲಿ ಜಾಮು ಮತ್ತು ಚಾಕ್ಲೇಟು, ನ್ಯೂಟೆಲ್ಲ ಎಲ್ಲನೂ ಇತ್ತು. ಇಲ್ಲಿ ಚೀಸು ಬ್ರೆಡ್ಡಿಗೆ ಹಾಕ್ಕೊಂಡು ತಿನ್ನೋದು.
ಆಮೇಲೆ ಇಲ್ಲಿ ಬಂದು ಯೋಗಟ್ಟು, ಫ್ಲೇವರ್ಡ್ ಯೋಗಟ್ಟು, ಅದು ಸಪ್ರೇಟಾಗಿ ಫ್ರಿಜ್ಜಲ್ಲಿ ಇಟ್ಟಿದ್ರು. ಮತ್ತು ಐಸ್ ಕ್ರೀಮ್ಸ್ ಕೂಡ ಇತ್ತು, ಬೇರೆ ಬೇರೆ ವೆರೈಟೀಸ್ ಆಫ್ ಐಸ್ ಕ್ರೀಮ್ಸು. ಇಲ್ಲಿ ಕೂಡ ವೆರೈಟೀಸ್ ಆಫ್ ಬ್ರೆಡ್ಗಳೆಲ್ಲ ಇದೆ. ಆಮೇಲೆ ಜ್ಯೂಸ್ ಕೂಡ ಇತ್ತು, ಜ್ಯೂಸು, ಕಾಫಿ, ಟೀ, ನಮಗೇನು ಬೇಕೋ ಅದು ನಾವು ತೊಗೋಬೋದು. ಹೀಗಿತ್ತು ಇವತ್ತಿನ ದಿನದ ಬಫೆ. ನಾನು ಪ್ರತಿ ದಿನದಲ್ಲೂ ವಿಡಿಯೋ ತೋರಿಸಲ್ಲ, ಯಾಕಂದರೆ ಆಲ್ಮೋಸ್ಟ್ ಸೇಮ್ ಇರುತ್ತೆ, ಒಂದೆರಡು ಐಟಮ್ ಎಕ್ಸ್ಟ್ರಾ ಹಾಕಿರ್ತಾರೆ ಅಷ್ಟೇ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಡಿನ್ನರ್ ಏನಿತ್ತು ಅಂತ ಕವರ್ ಮಾಡ್ತೀನಿ. ಫಸ್ಟ್ ಡೇ ಅಲ್ವಾ, ಸೊ ಹಾಗಾಗಿ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಬ್ರೇಕ್ಫಾಸ್ಟು ಎಲ್ಲ ಮುಗಿಸ್ಕೊಂಡ್ವಿ. ಇದೇ ಬ್ರೇಕ್ಫಾಸ್ಟು 3 ದಿನ ರಿಪೀಟ್ ಆದರೆ ಅಫ್ಕೋರ್ಸ್ ಬೋರ್ ಆಗುತ್ತೆ. ಸೊ ನಾವು ಚೆನ್ನಾಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಂಡು ಮಕ್ಕಳನ್ನ ಆಟ ಆಡ್ಸೋಣ ಅಂದ್ಬಿಟ್ಟು ಸ್ಮಾಲ್ ಪ್ಲೇಗ್ರೌಂಡ್ ಇದೆ ಮತ್ತು ಆ್ಯಕ್ಟಿವಿಟಿ ರೂಮ್ ಕೂಡ ಇದೆ. ಅಲ್ಲಿ ನಾವು ಮಕ್ಕಳನ್ನ ಆಟ ಆಡಿಸೋದಕ್ಕೆ ಹೊರಟ್ವಿ. ಇವತ್ತು ನಾವೇನು ಅಂತ ದೊಡ್ಡ ಪ್ಲ್ಯಾನ್ ಮಾಡ್ಕೊಂಡಿಲ್ಲ, ಜಸ್ಟ್ ಸಿಂಪಲ್ ಆಗಿದೆ. ಇಲ್ಲ ರೆಸಾರ್ಟಲ್ಲೇ ರಿಲ್ಯಾಕ್ಸ್ ಮಾಡೋದು ಮತ್ತು ನಾವಿರೋ ಏರಿಯಾ ಸುತ್ತಮುತ್ತ ಅಡ್ಡಾಡೋದು ಅಂದ್ಬಿಟ್ಟು. ನಾವಿರೋ ಪ್ಲೇಸ್ ಇದು ಬಂದ್ಬಿಟ್ಟು ಸ್ಯಾಂಟಾ ಸುಜಾನ ಅಂದ್ಬಿಟ್ಟು. ಇಲ್ಲಿ ಹಲವಾರು ಶಾಪಿಂಗ್ ಸ್ಟ್ರೀಟ್ ಇದೆ. ಸೊ ಸ್ಟ್ರೀಟ್ ಎಲ್ಲ ಅಡ್ಡಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟ್ ಮಕ್ಕಳನ್ನೆಲ್ಲ ಆಟ ಆಡಿಸ್ತಾ ಇದ್ದೀವಿ. ಆ್ಯಕ್ಟಿವಿಟಿ ರೂಮಲ್ಲಿ ಡ್ರಾಯಿಂಗು, ಪೇಂಟಿಂಗು, ಲೇಗೋಸು, ಹೀಗೆ ಹಲವಾರು ಆ್ಯಕ್ಟಿವಿಟೀಸ್ ಎಲ್ಲ ಇದೆ. ಮಕ್ಕಳು ಕೂಡ ಡ್ರಾಯಿಂಗ್ ಎಲ್ಲ ಮಾಡ್ಕೊಂಡು ಬಂದರು. ಆ್ಯಕ್ಚುಲಿ ಏನು ಗೊತ್ತಾ ಫ್ರೆಂಡ್ಸ್, ಸ್ಪೇನಲ್ಲಿ ಪರ್ಟಿಕ್ಯುಲರ್ ಆಗಿ ನೋಡಬೇಕು ಅನ್ನೋದೇನೂ ಇಲ್ಲ. It is like just chilling, relaxing. ಗೋವಾನಲ್ಲಿ ಹೇಗಿರುತ್ತೋ ಆ್ಯಂಬಿಯನ್ಸು ಆ ಥರನೇ. ಗೋವಾನಲ್ಲಿ ಹೇಗೆ ಬೇರೆ ಬೇರೆ ಬೀಚಸ್ ಇದೆ, ಇಲ್ಲಿ ಕೂಡ ಹಾಗೆ ಬೇರೆ ಬೇರೆ ಬೀಚಸ್ ಇದೆ. ನಾವು ಇರೋ ಏರಿಯಾ ಈ ಥರನೇ ಸುಮಾರು ಹೋಟೆಲ್ಸ್ಗಳಿದೆ, ವಿತ್ ಪೂಲ್ ಹೋಟೆಲ್ಗಳು, ವಿತ್ ಬೀಚ್ ಹೋಟೆಲ್ಸು.
ಇದು ನಮ್ಮ ಹೋಟೆಲ್. ಹೀಗೆ ಬಂದು ಹಿಂಗೋದ್ರೆ beach. It's like private beach for this hotel ಅನ್ನೋ ಥರ ಇದೆ. ಇಲ್ಲಿ ಸೂಪರ್ ಮಾರ್ಕೆಟ್ ಇದೆ. ಇಲ್ಲಿ ಬೀಚ್ ಆರ್ಟಿಕಲ್ಸ್ ಎಲ್ಲಾನು ಸಿಗುತ್ತೆ. ಬೇಕಿದ್ರೆ ಇಲ್ಲಿ ಪರ್ಚೇಸ್ ಮಾಡ್ಬೋದು. ಬೀಚ್ ಟಾಯ್ಸ್ ಮಕ್ಕಳಿಗೆ ಆಟ ಆಡೋದಕ್ಕೆ ಎಲ್ಲ ಇದೆ ನೋಡಿ ಇಲ್ಲೇ. ಬೀಚ್ ಒಂಥರ ಗೋವಾ ಫೀಲಿಂಗ್ಸ್ ಇದೆ. ಇದು ಯುರೋಪ್ ಅಂತ ಫೀಲೇ ಆಗ್ತಾ ಇಲ್ಲ. ಸಖತ್ ರಿಲ್ಯಾಕ್ಸಿಂಗ್ ವೆಕೇಶನ್ಗೆ ಇಲ್ಲಿ ಬರ್ಬೋದು. ಇಲ್ಲಿ ನೋಡಿ ಬೀಚ್. ಬೀಚಲ್ಲಾದ್ರೂ ಚಿಲ್ ಮಾಡಿ, ಹೋಟೆಲಲ್ಲಾದ್ರೂ ಚಿಲ್ ಮಾಡಿ, ಸಖತ್ತಾಗಿದೆ. So hope we will have lots of fun 3 days. ಇಲ್ಲಿ ನೋಡಿ ಬೀಚ್ ಟವಲ್ಸು, ಆಮೇಲೆ ಹ್ಯಾಟ್ಸ್ ಎಲ್ಲ ಇದೆ. ಬೇಕಾದ್ರೆ ತಗೋಬೋದು. ಸೊ ಇವ್ರು ಹ್ಯಾಟ್ ಚೆಕ್ ಮಾಡ್ತಾ ಇದ್ದಾರೆ, ಮನೆಯಿಂದ ತಂದಿಲ್ಲ ಅಂದ್ಬಿಟ್ಟು. ಚೆನ್ನಾಗಿದೆ. ಆ ಮಗುನೇನು ತಗೊಂತಾ ಇಲ್ಲ ನಾನು, ಆರ್ನಾನ ಗುಲ್ಕುನ್ ಅಷ್ಟೇ. Hello girls.
ಸೊ ಅಲ್ಲಿ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಇದೆ ಕೆಳಗಡೆ. ಸೊ ಇವಾಗ ಅಲ್ಲಿಗೆ ಬಂದಿದ್ದೀವಿ, ನೋಡೋಣ. ಅಲ್ಲಿ ಸ್ವಲ್ಪ ಸುತ್ಕೊಂಡು ವಾಪಸ್ ನಾವು ಹೋಟೆಲಿಗೆ ಹೋಗ್ತೀವಿ. ನೀವು ಇಲ್ಲೆಲ್ಲ ನೋಡ್ತಾ ಇರ್ಬೋದು, ಎಲ್ಲ ಈ ರೀತಿ ಬಿಗ್ ಹೋಟೆಲ್ಗಳೇ, ಬಿಗ್ ಬಿಗ್ ಬಿಲ್ಡಿಂಗ್ಸು. ಇಲ್ಲಿ ಫ್ಲಿಪ್ ಫ್ಲಾಪ್ಸ್ ಎಲ್ಲ ಇದೆ ಬೀಚ್ ಹತ್ರ ಹಾಕೊಂಡು ಹೋಗೋದಕ್ಕೆ. ಇಲ್ಲಿ ಕೂಡ ಟವಲ್ಸ್ ಎಲ್ಲ ಇದೆ, sunscreens, shades, glasses. Jumping, okay. ಗುಲ್ಕು will slippers no. ಇಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ಇದೆ. ಅಂಬ್ರೆಲಾಸ್. ಇದು ಸೂಪರ್ ಮಾರ್ಕೆಟ್ ಥರ ಎಲ್ಲಾನು ಇದೆ, jacket, shoes. Hello Ari, are you having fun?
ಇಲ್ಲಿ ಎಲ್ಲಿ ನೋಡಿದ್ರು ಈ ರೀತಿ ಕಿಡ್ಸ್ ಪಾರ್ಕ್ ಕಾಣಿಸ್ತಾ ಇತ್ತು ನನಗೆ. ಒಂದು 10 ನಿಮಿಷ ನಾವು ವಾಕ್ ಮಾಡ್ಕೊಂಬರ್ತೀವಿ, ಮತ್ತೆ ಈ ರೀತಿ ಸ್ಲೈಡ್ಸು ಆಮೇಲೆ ಸ್ವಿಂಗ್ಸ್ ಎಲ್ಲ ಕಾಣಿಸ್ತಾ ಇತ್ತು ಮಕ್ಳುಗಳು ಆಟ ಆಡೋದಕ್ಕೆ. ಇಲ್ಲಿ ಶಾಪಿಂಗ್ ಕಾಂಪ್ಲೆಕ್ಸ್ ಎದುರುಗಡೆನೆ ಈ ರೀತಿ ಒನ್ ಮೋರ್ ಪಾರ್ಕ್ ಇತ್ತು.
ಸೊ ಫ್ರೆಂಡ್ಸ್, ಇವಾಗ ನಾವು ಸ್ಟ್ರೀಟ್ಸ್ ಎಲ್ಲ ವಾಕ್ ಮಾಡ್ಕೊಂಡು ಬಂದ್ವಿ, ಏನೇನಿದೆ ಎಲ್ಲ ಅಂತ. ಸಿಕ್ಕಾಪಟ್ಟೆ ಶಾಪಿಂಗು, ರೆಸ್ಟೋರೆಂಟ್ಸು, ಬಾರ್ಸು, ಪಬ್ಸು, ಡಿಸ್ಕೋಸು ಎಲ್ಲ ಇತ್ತು.
ಸ್ವೀಡನಲ್ಲಿ ಇವಾಗ ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಬಿಸಿಲನ್ನ ಇಲ್ಲೇ ನಾವು ಎಂಜಾಯ್ ಮಾಡಬೇಕು. ಇನ್ನು ವಾಪಸ್ ಸ್ವೀಡನಿಗೆ ಹೋಗ್ಬಿಟ್ರೆ ಫುಲ್ ಚಳಿ, ವಿಂಟರ್ ಸ್ಟಾರ್ಟು, ಆಮೇಲೆ ಡಾರ್ಕ್ ವಿಂಟರ್ಸು, ಬೇಗ ಕತ್ಲೆನೂ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇವಾಗ ನಾವು ವಾಪಸ್ ರೂಮಿಗೆ ಹೋಗಿ ಬಟ್ಟೆ ಚೇಂಜ್ ಮಾಡಿಕೊಂಡು ಪೂಲಿಗೆ ಬರ್ತಾ ಇದ್ದೀವಿ.
Girls are ready to swim.
Yay! Yay!
Hello, we all set to go for swimming pool and chill. Alva? Happy? Yeah. Let's go to the pool. Chalo, chalo. La la la, jump, jump, jump. Swim, swim, swim.
ಹೆಂಗ್ ಕಾಣಿಸ್ತಾ ಇದೆ ವಿಡಿಯೋ?
Ah, once you go. Hair, you should tie hair, no?
This side ಬಾ, ಮಮ್ಮ side. Hello. Hello girls, what's up? ಅವ್ನು ಇನ್ನೊಬ್ನು ಇರ್ತಾನೆ. ವಿಡಿಯೋ ಇದು. ಜಗ್ಗೆ ತಗೊಂಬರ್ತಾ ಇದ್ದೀರಾ? ಏನದು? ಏನು ಕಾಕ್ಟೈಲ?
ಸ್ಯಾಂಗ್ರಿಯಾ. ಸ್ಪ್ಯಾನಿಷ್ ಡ್ರಿಂಕ್. ನೀನು ಕುಡಿಬೋದು.
Sangria.
Sangria.
Non alcohol.
Fruits, ice.
Show me.
You put.
ಇದು ಬಂದು ಶಾಂಗ್ರಿಲಾ ಅಂತ ಡ್ರಿಂಕ್ ಅಂತೆ. ಸ್ಪೇನಲ್ಲಿ ಫೇಮಸ್ ಡ್ರಿಂಕು. ಯಾರು ನೋಡಿದ್ರೂ ಇದನ್ನೇ ಕುಡಿತಾ ಇದ್ರು. ನಿಮಗೆ ಜ್ಞಾಪಕ ಇದೆಯಾ, ಉಪೇಂದ್ರಂದು ಯಾವುದೋ ಒಂದು ಸಾಂಗಲ್ಲಿ ಶಾಂಗ್ರಿಲಾ ಅಂತ ಬರುತ್ತೆ. ಯಾರಿಗೆ ಜ್ಞಾಪಕ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ.
Why you are painting the same Peppa Pig, Gulku? You should take other.
I'm not a take that. This is a pink. Is that pink?
ಬೇಗ ಬೇಗ. ಮಕ್ಕಳಿಗೆ ಅಂತಾನೆ ಒಂದು ಸ್ಮಾಲ್ ಕಿಡ್ಸ್ ಪ್ಲೇ ಹೋಮ್ ಮಾಡಿದ್ದಾರೆ. ಅಲ್ಲಿ ನೋಡಿ, ಆಟ ಆಡೋದಕ್ಕೆಲ್ಲ ಇದೆ ಮಕ್ಕಳಿಗೆ. ಸೋ ಮೆನಿ ಥಿಂಗ್ಸು. ಇಲ್ಲೆಲ್ಲ ಮಕ್ಕಳು ಮಾಡಿರೋ ಡ್ರಾಯಿಂಗ್ಸ್ ಎಲ್ಲ ಹಾಕಿದ್ದಾರೆ. ಅರಿಯಾದ್ನ.
ಇವತ್ತು ಮಕ್ಕಳಿಗೆ ಈ ರೀತಿ ದೊಡ್ಡ ದೊಡ್ಡ ಬಬಲ್ಸ್ ಆ್ಯಕ್ಟಿವಿಟಿ ಇತ್ತು. ಮಕ್ಕಳು ಕೂಡ ಬಬಲ್ಸ್ ಮಾಡಬಹುದಿತ್ತು. ಅವರು ಕೂಡ ದೊಡ್ಡ ಬಬಲ್ಸ್ ಮಾಡಿ ತೋರಿಸ್ತಾ ಇದ್ರು. ಇದೇ ಥರ activity next day T shirt painting ಇದೆ ಅಂತ ಹೇಳಿದರು. ಬಟ್ ನಮ್ಮದು ನೆಕ್ಸ್ಟ್ ಡೇ ಬಾರ್ಸಿಲೋನಾಗೆ ಹೋಗೋ ಪ್ಲ್ಯಾನ್ ಇತ್ತು, ಹಾಗಾಗಿ ಅದು ನಮಗೆ ಮಿಸ್ ಆಯಿತು. ಮಂಡೇ, ಟ್ಯೂಸ್ಡೇ, ವೆನ್ಸ್ಡೇ ಎಲ್ಲ ಡೇನು ಏನೇನು ಆ್ಯಕ್ಟಿವಿಟಿ ಇರುತ್ತೆ ಅನ್ನೋದನ್ನು ಕಂಪ್ಲೀಟಾಗಿ ಅಲ್ಲಿ ಒಂದು ಚಾರ್ಟ್ ಹಾಕ್ಬಿಟ್ಟಿರ್ತಾರೆ ಅವರು. ಸೊ ನಾವು ಅದನ್ನು ನೋಡಿಕೊಂಡು ಆ ರೂಮಿಗೆ ಹೋಗ್ಬೋದು. ಆ್ಯಕ್ಟಿವಿಟಿ ರೂಮ್ ಆಗಲಿ ಅಥವಾ ಡಿಸ್ಕೋ ಇದ್ದರೆ ಡಿಸ್ಕೋ ರೂಮಲ್ಲಿ ನಡೀತಾ ಇರುತ್ತೆ. ಹೀಗೆ ನಾವು ಎಲ್ಲ ಫ್ರೆಶನ್ ಅಪ್ ಆಗಿಬಿಟ್ಟು ಈವ್ನಿಂಗು ವಾಕಿಂಗ್ ಹೋಗ್ತಾ ಇದ್ದೀವಿ. ಅಂದರೆ ಇಲ್ಲೇ ನಿಯರ್ ಬೈ ಒಂದು ಎಕ್ಸಿಬಿಷನ್ ಇದೆ ಮತ್ತು ಮಾರ್ಕೆಟ್ ಥರ ಇದೆ ಅಂತೆ. ಸೊ ಅಲ್ಲಿ ಏನೇನಿರುತ್ತೆ ಅಂತ ನೋಡೋಣ ಬನ್ನಿ.
ನೋಡಿ, ಇಲ್ಲಿ ಲೈಟ್ ಟೈಮಲ್ಲಿ ಎಲ್ಲ ರೆಸ್ಟೋರೆಂಟ್ಸು ಈ ರೀತಿ ಓಪನ್ ಆಗಿದೆ. ಸೊ ನೈಟ್ ಟೈಮ್ ಒಂದು ವಾಕ್ ಹೋಗ್ತಾ ಇದ್ದೀವಿ.
ಏನು ಗೊತ್ತಾ, ಇಲ್ಲಿ ನೈಟ್ ಟೈಮಲ್ಲಿ ಈ ಪಬ್ಸು, ಆಮೇಲೆ ಬಾರ್ಸು, ಪಾರ್ಟೀಸು ಎಲ್ಲ ಸಿಕ್ಕಾಪಟ್ಟೆ ನಡೀತಾ ಇರುತ್ತೆ. ಯಾರಿಗೆಲ್ಲ ನೈಟ್ ಪಾರ್ಟೀಸ್ ಇಷ್ಟ ಆಗುತ್ತೆ ಅವರು ಸ್ಪೇನ್ ವಿಸಿಟ್ ಮಾಡಲೇಬೇಕು. ನೈಟು ಕೆಲವೊಂದು ಪಬ್ಸ್ ಎಲ್ಲ 11 ಗಂಟೆಗೆ ಓಪನ್ ಆಗಿಬಿಟ್ಟು 5 ಗಂಟೆಗೆ ಕ್ಲೋಸ್ ಅಂತ ಬರೆದಿರ್ತಾರೆ. ಇದೇ ಬಂದು ಎಕ್ಸಿಬಿಷನ್ನು ನಾವಿವತ್ತು ಹೋಗ್ತಾ ಇರೋದು. ಏನಿಲ್ಲ, ಇಲ್ಲಿ ಜೈಂಟ್ ವೀಲ್ ಇದೆ, ಆಮೇಲೆ ಹಲವಾರು ಗೇಮ್ಸ್ ಆ್ಯಕ್ಟಿವಿಟೀಸ್ ಎಲ್ಲ ಇದೆ. ಆಮೇಲೆ ಬುಲ್ ಗೇಮ್ ಅಂತ, ಬುಲ್ ಮೇಲೆ ಕುತ್ಕೊಳ್ಳೋದು, ಅದು ಸ್ಪೀಡಾಗಿ ರೊಟೇಟ್ ಆಗುತ್ತೆ, ನಮ್ಮನ್ನು ಬೀಳ್ಸುತ್ತೆ, ಆ ಥರ ಇದೆ. ವಾಟರ್ ಫೌಂಟೇನ್ ಕೂಡ ಇತ್ತು. ಆಮೇಲೆ ಇನ್ನೂ ಒಂದು ಏನಪ್ಪ ಅಂದರೆ ಬಿಯರ್ ಫೇರ್ ಇದೆ. ಅಂದರೆ ವೆರೈಟೀಸ್ ಆಫ್ ಬಿಯರ್ನ ಟೇಸ್ಟ್ ಮಾಡಬಹುದು. ಬೇರೆ ಬೇರೆ ಎಲ್ಲ ಇರುತ್ತೆ. ಬಟ್ ಅಲ್ಲಿ ಒಳಗಡೆ ಮಕ್ಕಳಿಗೆ ಅಲೋ ಇರಲಿಲ್ಲ, ಹಾಗಾಗಿ ನಾವು ಅಲ್ಲಿ ಒಳಗಡೆ ಹೋಗೋಕ್ಕಾಗಲಿಲ್ಲ. ಸುಮಾರು ಪಬ್ಸಲ್ಲೆಲ್ಲ ನಾವು ಚೆಕ್ ಮಾಡಬೇಕು ಮಕ್ಕಳಿಗೆ ಅಲೋ ಇದೆಯೋ ಇಲ್ಲೋ ಅಂತ. ಕೆಲವೊಂದು ಅಲೋ ಇರುತ್ತೆ, ಕೆಲವೊಂದು ಅಲೋ ಇರೋದಿಲ್ಲ. ಸೊ ಅದನ್ನು ಚೆಕ್ ಮಾಡಿಬಿಟ್ಟು ಮಕ್ಕಳಿರೋರು ಆ ಪಬ್ಸಿಗೆ ಇಂಟ್ರೆಸ್ಟ್ ಇದ್ದರೆ ಹೋಗಬಹುದು. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದೆ ಬುಲ್ ಗೇಮ್ ಅಂತ. ಸೊ ನಾವು ಕುತ್ಕೋಬೇಕು, ಆ ಬುಲ್ಲು ನಮ್ಮನ್ನು ಸ್ಲೋ ಆಗಿ ರೊಟೇಟ್ ರೊಟೇಟ್ ಮಾಡಿ ಕೊನೆಗೆ ಬೀಳ್ಸುತ್ತೆ. ಬೀಳ್ದೇನೆ ಅದ್ರ ಮೇಲೆ ಕುತ್ಕೊಂಡ್ರೆ ವಿನ್ನರು. ಇಲ್ಲೊಂದು ಫನ್ ಗೇಮ್ ತರ ಇತ್ತು. ಮೇಲ್ಗಡೆ ಕ್ಯಾಮಲ್ ರೈಡ್ ಹೋಗ್ತಾ ಇದೆ ಅಲ್ವಾ, ಇಲ್ಲಿ ನಾವು ಬಾಲ್ಸ್ ಹಾಕ್ಬೇಕು ಕೆಳಗಡೆ. ನಾವು ಬಾಲ್ಸ್ ಇವಾಗ ರೆಡ್ ಗುಂಡಿ ಒಳಗಡೆ ಹಾಕಿದ್ರೆ 4 ಸ್ಟೆಪ್ ಮುಂದೆ ಹೋಗುತ್ತೆ, ಎಲ್ಲೋ ಗುಂಡಿಯಲ್ಲಿ ಹಾಕಿದ್ರೆ 2 ಸ್ಟೆಪ್, ಗ್ರೀನ್ ಅಲ್ಲಿ ಆದ್ರೆ 6 ಸ್ಟೆಪ್. ಈ ರೀತಿ ನಾವು ಯಾವ ನಂಬರ್ ತಗೊಂಡಿರ್ತೀವೋ ಆ ಕ್ಯಾಮಲ್ ಓಡುತ್ತೆ. ಸೊ ಯಾವ್ದು ಫಸ್ಟ್ ರೀಚ್ ಆಗುತ್ತೆ ಅವರು ವಿನ್ನರ್ ಅಂದ್ಬಿಟ್ಟು. ಗೆದ್ದಿರೋರು ಅಲ್ಲಿರೋ ಸಾಫ್ಟ್ ಟಾಯ್ಸ್ ಆಗ್ಲಿ ಏನೇನ್ ಇಟ್ಟಿರೋದಾರೆ ಅದರಲ್ಲಿ ಯಾವ್ದಾದ್ರು ಚೂಸ್ ಮಾಡ್ಕೋಬಹುದು.
ಮುಂದೆ ಬಂದೆ, ಮುಂದೆ ಬಂದೆ ಚಿನ್ನ.
Vamos, número 13. Corre el número 13.
ಬಂತು, ಬಂತು, ಹಾಕಿ, ಹಾಕಿ.
El 13 que va solo por el desierto. Viene el número 4, 4, 2. El 9, el 6, número 15. Vamos, número 13, 13, 4. Vamos, número 4, corre, número 4. El 4, el 3, el 15. Vamos. Uy, uy, uy. El 15, 13, 15, 13, 15, 13, 4, 15, 13, 4. Vamos, número 4. El 15 que toma la delantera. El que se pone nervioso pierde. Vamos, número 15, 15, 15, 15, 15. Una bola, cuidado con el 6. El 6. Número 6.
ತೋರ್ಸು, ಈ ಕಡೆ.
Va rodando el número 6.
So, ಪಪ್ಪ ಇದು ವಿನ್ ಆಗಿದೆ ಅವ್ರಿಗೆ.
ಆ ಗೇಮಲ್ಲಿ ಇವರು ವಿನ್ ಆದರು. ನಾವು ಬ್ಲೂಟೂತ್ ಸ್ಪೀಕರ್ನ ಚೂಸ್ ಮಾಡ್ಕೊಂಡ್ವಿ. ಅರಿಯಾದ್ನ ಹತ್ರ ಸುಮಾರು ಸಾಫ್ಟ್ ಟಾಯ್ಸ್ ಇದೆ, ಹಾಗಾಗಿ.
ಹೋಗ್ತಾ ಇದೀವಿ ಸ್ಟ್ರೀಟ್ಸ್ ಅಲ್ಲಿ. ಒಳ್ಳೆ ಒಳ್ಳೆ ರೆಸ್ಟೋರೆಂಟ್ಸ್, ಪಬ್ಸ್ ಎಲ್ಲ ಇದೆ. ನೋಡೋಣ, ಯಾವ್ದಾದ್ರು ಚೆನ್ನಾಗಿರೋದು ನೋಡ್ಬಿಟ್ಟು ಹೋಗೋಣ ಅಂತ.
ಹೀಗಿತ್ತು ನಮ್ಮ ಇವತ್ತಿನ ದಿನ ಸ್ಪೇನಲ್ಲಿ. ಸಿಕ್ಕಾಪಟ್ಟೆ ರಿಲ್ಯಾಕ್ಸಿಂಗ್, ಫನ್ ಆಗಿತ್ತು. ನಾಳೆ ನಾವು ಏನು ಮಾಡ್ತೀವಿ, ಎಲ್ಲಿಗೆ ಹೋಗ್ತೀವಿ ಅಂತ ನೋಡಬೇಕು ಅಂತ ಇದ್ದರೆ ಸ್ಟೇ ಟ್ಯೂನ್ ಮಾಡಿ. Thank you for watching my video. See you in my next vlog. Bye.